3 ವರ್ಷ ಆಯ್ತು ನಾವು ವಾಕಿಂಗ್ ಬರ್ಲಾ ಹತ್ತಿದ್ದೆವು. ವಾಕಿಂಗ್ ಟೀಮ್ ನಮಗೆ ಸ್ವಲ್ಪ ಪರಿಚಯ ಆಯಿತು. ಪರಿಚಯ ಆಗೋಣ ಅದರಲ್ಲಿ ದಿಲೀಪ್ ಪ್ರಭಾಕರನವರು ಇವರು ವಾಕಿಂಗ್ ಇದು ತಿರುಪತಿಗೆ ಹೊಂಟಾರ, ಮತ್ತು ನೀವು ಬರ್ರಿ. ಇಲ್ಲ ನಾನು ನೋಡೀನಿ ತಿರುಪತಿ, ಮತ್ತು ನನ್ನ ವಯಸ್ಸಾಗ್ಯದ, ಮತ್ತು ನಮಗೆ ಯೂರಿನಲ್ ಸಹ ಇವು ಪ್ರಾಬ್ಲಮ್ ಇರ್ತಾವೆ, ನಾವು ಬರೋದಿಲ್ಲ ತನ. ಏ ಇಲ್ಲ ನಾವು ಇರ್ತೇವಲ್ಲ ಬರ್ರಿ ಅಂತ ಪ್ರಭಾಕರ್ ಒತ್ತಾಯ ಮಾಡ್ದೆ. ಆಮೇಲೆ ಹಿಂದಾಳೆ ಭಜಂತ್ರಿ ಸರ್ ಭೇಟಿ ಮಾಡ್ದೆ, ನೋಡ್ರಿ ಇವ್ರದ್ದು ಒಬ್ರು ಹಾಕ್ರಿ, ಇಲ್ಲ ನಾ ಬರೋದಿಲ್ಲ ಅಂತಂದ್ರೆ ಇವರು ಒತ್ತಾಯ ಮಾಡಿದ್ರಿ. ನಿಮಗೇನು ಮಾಡಲಾರ್ದೆ ಹೂವಿನಂಗೆ ಹೋಗಿ ಹೂವಿನಂಗೆ ತರ್ತೀನಿ ಅಂತ ಹೇಳಿದರು. ಹಾಗೆ ಆ ಟೈಪೇ ನಡೆದೆ ಅವ್ರು ಹೇಳಿದಂತೆ ನಮ್ಮನ್ನು ಕರ್ಕೊಂಬಂದರು. ಯಾಕಂದರೆ ಹೆಂಗೆ ಕರ್ಕೊಂಡು ಹೋಗಿದ್ರಲ್ಲ ಹಾಗೆ ಏನೂ ಪ್ರಾಬ್ಲಮ್ ಆಗಲಾರೆ. ಮತ್ತು ನಮಗೆ ಬಂದು ಕೇಳ್ತಿದ್ರು ನಿಮ್ಗೆ ಏನಾರು ಪ್ರಾಬ್ಲಮ್ ಅದನ್ನು, ಏನೂ ಇಲ್ಲರಿ. ಮತ್ತು ಇವರು ವೆಂಕಟೇಶ್ ಇದ್ದಂಗೆ, ಯಾಕಂದ್ರೆ ನಮ್ಮನ್ನು ಕರ್ಕೊಂಡು ಹೋಗಿದ್ದು ವೆಂಕಟರಮಣನೇ, ನಾವೇ ನಾವು ಹೋಗ್ಬೇಕಂತೇಳಿ ಅಂತಲ್ಲಿ ಹೋಗೋದು. ಈಗಾಗಲೇ ಒಮ್ಮೆ ಹೋಗಿದ್ದೆ ನಾ 32 ವರ್ಷದಿಂದ ನಾವು ತಿರುಪತಿ ಹೋಗಿದ್ದೆವು.
ಮುಂದೆ ಸರಿ ಹಂಗೆ
ಆವಾಗ ಅಷ್ಟು ಇದು ಇದ್ದಿತ್ತಲ್ಲ. ಇವತ್ತಿನ ವಾತಾವರಣಕ್ಕೆ ನೋಡಿದ್ರೆ ತಿರುಪತಿ ನಮ್ಮಂಥವ್ರಿಗೆ ವಯಸ್ಸಾದಂಥವ್ರು ಹೋಗು ಲೆಕ್ಕನೂ ಅಲ್ಲದು.
ಹಂಗೆ ಇದು ಕೈ ಕೊಟ್ರೆ ಅವ್ರು ಹಂಗೆ ಬಿಡೋದಿಲ್ಲ ಅವ್ರು.
ಯಾಕಂದ್ರೆ ಇಲ್ಲೇ ಕೂತಲ್ಲೇನೆ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳಿ ನಮಸ್ಕಾರ ಮಾಡಬೇಕು. ಮತ್ತು ಇವರೇ ವೆಂಕಟೇಶ್ ಕರ್ಕೊಂಡು ಹೋಗ್ಯಾನಂತ ನನ್ನ ಅಭಿಪ್ರಾಯ. ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನೋಡಿ ವೀಕ್ಷಕರೇ, ನಾ ಇಲ್ಲೊಂದು ಪಾಯಿಂಟ್ ಅಂತ ಹರಾಜು ಮಾಡ್ತಾ ಇದ್ದೇನೆ ನೋಡೋರಿಗೆ. ಈಗ ಎಲ್ಲರೂ ಏನು ನನಗೆ ಸಂದರ್ಶನ ಕೊಟ್ಟರು ಅವರು ಒಂದೇ ಮಾತು ಹೇಳ್ತಾರೆ, ನಮ್ಮ ಬರೀ ಪ್ರವಾಸಕ್ಕೆ ಕರ್ಕೊಂಡು ಹೋಗೋದಿಲ್ಲ, ನಮಗೆ ಹೂವಿನಂಗೆ ಇಡ್ತಾರೆ, ಮಕ್ಕಳಂಗೆ ನೋಡ್ತಾರೆ, ಮನೆ ಮಂದಿ ಹಂಗೆ ನೋಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ವಿಚಾರ ಮಾಡಿರಿ, ಕರ್ಕೊಂಡು ಹೋಗ್ಬೋದು, ಹಾಂ, ಗುಡಿ ಕಟ್ಟಬಹುದು, ಮಸೂತಿ ಕಟ್ಟಬಹುದು, ಆದರೆ ಅದನ್ನು ಮೇಂಟೈನ್ ಮಾಡೋದು ಭಾಳ ಕಷ್ಟ ಅದ. ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಬೋದು, ಆದರೆ ಅವರನ್ನು ಹೂವಿನಂಗೆ ನೋಡೋದು ಭಾಳ ಕಷ್ಟ ಅದ. ಅದು ದೊಡ್ಡ ಗುಣ ಇವ್ರದ್ದು ಹನುಮಂತ ಸಾಹೇಬ್ರದ್ದು. ಅದಕ್ಕೆ ಕೋಟಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ ಸಾಹೇಬ್ರನ್ನ. ಯಾರ್ರೀ?
ಭಜನ್ ಟೀಚರ್ ಇವರು,
ಬರ್ರಿ ಸರ್.
ರಿಟೈರ್ಡ್ ಟೀಚರ್ ಅವರು.
ಶಾರ್ಟ್ ಶಾರ್ಟ್ನಾಗ ಮಾತಾಡ್ರಿ ಎಲ್ಲರೂ.
ಸರ್, ಈ ನಮ್ಮ ವಾಕಿಂಗ್ ಗ್ರೂಪದ ಅಧ್ಯಕ್ಷರು ಹಾಗೂ ನಮ್ಮ ಈ ವಾಕಿಂಗ್ ಗ್ರೂಪದ ಅಭ್ಯರ್ಥಿಗಳು ಅಥವಾ ಸದಸ್ಯರು ಎಲ್ಲರೂ ಕೂಡಿಕೊಂಡು ಈಗ ಒಂದು ಸತ್ಕಾರ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಆ ಸತ್ಕಾರ ಸಮಾರಂಭವನ್ನು ಯಾಕೆ ಏರ್ಪಡಿಸಲಾಗಿದೆ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಳ್ಳೆಯ ಗುಣಗಳನ್ನು, ಆದರ್ಶ ಗುಣಗಳನ್ನು ಗುರುತಿಸಿ ನಮ್ಮ ವಾಕಿಂಗ್ ಟೀಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಇವರು ಎಲ್ಲರೂ ಕೂಡಿಕೊಂಡು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋಣ ಅಂತ ತಿಳ್ಕೊಂಡು ಇವತ್ತ ನಿರ್ಣಯ ಮಾಡಿದ್ದಾರೆ. ಆ ಕಾರಣದಿಂದ ಇವತ್ತೆಲ್ಲರೂ ಕೂಡಿಕೊಂಡು ಒಳ್ಳೆಯ ಆನಂದದಿಂದ ಈ ಶುಭ ಸಮಾರಂಭದಲ್ಲಿ ಈ ಸತ್ಕಾರ ಕಾರ್ಯಕ್ರಮವು ನಡೀತಾ ಇದೆ. ಅದರಲ್ಲಿ ಸಾಧಕರಾಗಿರ್ತಕ್ಕಂಥ ಯಾರು ಸಾಧಕರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೋ ಅಂಥವ್ರನ್ನ ನಾವು ಪ್ರಾರಂಭ ಇದು ಮಾಡ್ತೀವಿ.
ಸ್ವಿಚ್ ಆಫ್ ಮಾಡಿ, ಸ್ವಿಚ್ ಆಫ್ ಮಾಡಿ.
ಅದೇ ರೀತಿಯಾಗಿ ಇವರು ನಮ್ಮ ಇವರು ಭಜಂತ್ರಿ ಹನುಮಂತರವರು ಮೊದಲನೇ ಹಿಡ್ಕೊಂಡು ಕೂಡ ಅವರು ನಿಸ್ವಾರ್ಥ ಸೇವೆಯಿಂದ ಯಾವ ಫಲ ಅಪೇಕ್ಷೆಗಳನ್ನು ಮಾಡಲಾರ್ದೆ ಎಲ್ಲ ಜನರನ್ನ ದೇವರ ದರ್ಶನ ಮಾಡಿಸ್ಬೇಕು, ಅವ್ರಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಭಾವನೆ ಇಟ್ಕೊಂಡು ಎಲ್ಲ ಸಮಾಜದ ಜನರನ್ನು ಕರ್ಕೊಂಡು ಹೋಗಿ ವ್ಯವಸ್ಥಿತವಾಗಿ ಪ್ರವಾಸವನ್ನು ಮುಗಿಸಿ ದೇವರ ದರ್ಶನವನ್ನು ಮಾಡಿಸಿಕೊಂಡು ಇಲ್ಲಿ ಮರಳಿ ತಾವು ತಮ್ಮ ಸ್ಥಳಕ್ಕೆ ಬಿಡುವಂಥ ಕಾರ್ಯವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಇಂಥ ಒಳ್ಳೆಯ ಕಾರ್ಯವನ್ನು ನೋಡಿ ನಮ್ಮ ಈ ವಾಕಿಂಗ್ ಟೀಮದ ಎಲ್ಲ ಸದಸ್ಯರು ಮನಗಂಡು ಅವರಿಗೆ ಒಂದು ಸತ್ಕಾರ ಕಾರ್ಯವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಆ ಸತ್ಕಾರ ಸಮಾರಂಭವನ್ನು ಮಾಡಿದ್ದಾರೆ. ಆ ಸತ್ಕಾರ ಮೂರ್ತಿಗಳಾಗಿರ್ತಕ್ಕಂಥ ಹನುಮಂತ ಭಜಂತ್ರಿ ಇವರಿಗೆ ಅವರು ದೇವರು ಆಯುಷ್ಯ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ನಾನು ಎರಡು ಮಾತುಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ತೆರೆಮರೆಯಲ್ಲಿರ್ತಕ್ಕಂಥ ಒಬ್ಬ ಸಾಧಕರಿದ್ದಾರೆ. ಅವರು ಯಾರು ಅಂತಂದರೆ ಸುರೇಶ್ ಜಾಧವ್ ಅಂತಕ್ಕಂಥ ಒಬ್ಬ ವ್ಯಕ್ತಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತೆ. ಯಾಕೆಂತಂದರೆ ಈ ಎಲ್ಲ ಸೃಷ್ಟಿ, ಈ ಎಲ್ಲ ನಮ್ಮಲ್ಲಿ ಈ ಪರಿಸರ ನಮಗೆ ಈ ರೀತಿ ಕಾಣಬೇಕಾಗಿದ್ರೆ ಅವ್ರದ್ದೇ ಒಂದು ಮುಖ್ಯ ಕಾರಣ ಇದೆ. ಅವರು ಗಿಡ ಮರಗಳಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಆಹಾರವನ್ನು ಇಟ್ಟು ದಿನನಿತ್ಯ ಸಂರಕ್ಷಣೆ ಮಾಡ್ತಾರೆ. ನಾವೆಲ್ಲ.
ತಮ್ಮ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ, ನಾನು ಸುರೇಶ್ ಜಾಧವ್ ಅಂತ.
ಹಾಂ,
ನಾವು 1992 ಹಿಡಿದು ಈ ಗ್ರೌಂಡಿಗೆ ವಾಕಿಂಗ್ ಬರ್ತಿದ್ವು.
ಹ್ಞೂ ಹ್ಞೂ
ಮೊದಲು ಆ ಕಡೆ ಐವಿ ಕಡೆ ಹೋಗ್ತಿದ್ರೆ, ಆಮ್ಯಾಗ 1992 ಇಲ್ಲಿ ಬರ್ಲಾತೀವಿ. ಆಮ್ಯಾಗ ನಾವು ಫಸ್ಟ್ ನಮ್ಮ ಉಮೇಶ್ ಒಂದಾಲ್ ಅವ್ರ ಸರ್ಗಳು ಇದು ಸ್ವಚ್ಛ ಅಭಿಯಾನ ಟೀಮ್ದಲ್ಲಿ ಸೇರಿದ್ದೆವು. ಅಲ್ಲಿ ಮುಂಜಾನೆ 5:30ರಿಂದ 6 ಗಂಟೆ ಒಳಗೆ ಎಲ್ಲ ಓಣಿಗಳಲ್ಲಿ, ಬೀದಿ ಒಳಗೆ ಎಲ್ಲಿ ಕಸ ಕಡ್ಡಿ ಎಲ್ಲ ತೆಗಿತಿದ್ವು. ಒಂದು 30-50 ಜನ ಇದ್ದರು. ಅವ್ರ ಜೊತೆ ಜೊತೆ ನಾವು ಎಲ್ಲಿ ಇಂಥ ಆಫೀಸ್ಗಳು, ಪೊಲೀಸ್ ಸ್ಟೇಷನ್ ಆಗಲಿ, ನಮ್ಮ ಸಬ್ ಆಫೀಸ್ ಆಗಲಿ, ಆ ಸಾಲಿ, ಯಾವ ದೇವ್ರ ಗುಡಿಗಳು ಇವೆಲ್ಲ ಸ್ವಚ್ಛ ಮಾಡ್ಕೋತ ಮಾಡ್ಕೋತ ಅದು ರೂಢ ಬಿತ್ತು ನಮಗೆ ಒಟ್ಟು. ಏನರ ಒಟ್ಟು.
ನೀವು ಏನು ಮಾಡ್ತೀರಿ ಸರ್?
ನಾನು HDFC advisor ಅನ್ರಿ, life insurance.
HDFC advisor ಇದ್ದೀರಿ.
ಆಮ್ಯಾಗ ಸಪ್ರೇಟ್ ಫೇರಿ ಆದ್ಮಂದ್ರೆ ಬಿಸ್ಕಿಟ್ ಚಾಕ್ಲೇಟ್ ವ್ಯಾಪಾರ ಮಾಡ್ತಿದ್ದೆ ಫಸ್ಟ್.
ಹಾಂ ಹಾಂ, ಅದು ಮಾಡಿ. ಹಾಂ ಸರ್, ಹೇಳಿ.
ಆಮ್ಯಾಗ ನಾವು ಹಾಗೆ ಇಲ್ಲೇ ವಾಕಿಂಗ್ ಮಾಡ್ತಾ ಇದು ಒಂದು ಸಲ ನಮ್ಮ ಉಮೇಶ್ ಅಣ್ಣವ್ರು ಹೇಳೋದು, ಇದು ಸ್ವಲ್ಪ ಸ್ವಚ್ಛ ಮಾಡಿ ಸರ್ ಅನ್ನ, ಅಲ್ಲಿ ಗಿಡಗಳು ಹಚ್ಚುವಂತ. ಅವ್ರು ಹ್ಞೂ ಅಂದ್ರೆ ಆನಂದ್ ಎಲ್ಲ ಇದು ಏನು ಗ್ರೌಂಡ್ ಅದಲ್ಲ ರೀ, ಪೂರ್ತಿ ಸ್ವಚ್ಛ ಮಾಡಿಬಿಟ್ಟು ಇದು ಏನು ಕಸ ಕಡ್ಡಿ ಇದ್ದಿಲ್ಲ, ಅವಾಗ ಪೂರಾ ಗ್ರೌಂಡ್ ಗತಿ ಆಗಿತ್ತು.
ಹಾಂ
ಆಮ್ಯಾಗ ಜೂನ್ದಾಗ ಗಿಡಗಳು ಹಚ್ಚೋದು ಕಾರ್ಯಕ್ರಮ ಇಟ್ಟರು. ಅದ್ರೊಳಗೆ ಬಂದು ಎಲ್ಲ ಗಿಡಗಳು ಹಚ್ಚಿ ಮಾಡಿ ಹೋದ್ರೆ ಆಮ್ಯಾಗ ಅವ್ರು ಹೇಳಿದ್ರೆ, ಸೊಸೈಟಿದವ್ರು, ನೀವು ಇದಕ್ಕೆ ನೀರು ನೋಡಿರಿ ಎಲ್ಲ ವ್ಯವಸ್ಥೆ ಮಾಡಿ ಇದಕ್ಕೊಂದು ಪೈಪ್ ಲೈನ್ ಮಾಡಿಬಿಟ್ಟು ಇಲ್ಲಿ ನಡುವಿಂದ ಪೈಪ್ ಲೈನ್ ದಿವಸ ಮೋಟ್ರ್ ಚಾವಿ ನಮ್ಗೆ ಕೊಡ್ತಿದ್ರೆ ಇದಕ್ಕೆಲ್ಲ ನೀರು ಬಿಡ್ತಿದ್ವು.
ಹಾಂ
ಅದ್ರ ಜೊತೆ ಇವಕ್ಕೆಲ್ಲ ಪ್ರಾಣಿ ಪಕ್ಷಿಗಳು ಇದ್ದು ಅದಕ್ಕೆ ದಿವಸ ಏನಾರ ಸ್ವಲ್ಪ ಬಿಸ್ಕಿಟ್ ಅಲ್ಲಿ ಕಾಳು ಕಡಿ ಹೀಗೆಲ್ಲ ತಂದು ಹಾಕಿಬಿಡ್ತಿದ್ವಿ ಅಲ್ಲಿ.
ಸರಿ. ಹಾಂ ತಂದು. ಹಾಂ ಹಾಂ ಸರ್.
ಅದು ಆಹಾರ ನೀರು ಅದಕ್ಕೆ ಸಿಗ್ಲಾಯ್ತಾನ. ಇಲ್ಲಿ ಹೆಚ್ಚು ಪ್ರಮಾಣದಲ್ಲಿ ನವಿಲಾಗಲಿ, ಇವು ಗಿಳಿಗಳು ಆಗಲಿ, ಎಲ್ಲ ಮುಂಗ್ಲಿ, ಇವು ಇಣಚಿ ಎಲ್ಲ ಎಲ್ಲ ನಮೂನೆ ಬರತ್ತೀವಿ ಇಲ್ಲಿ.
ಮುಂಗುಲಿ.
ಹಾಗೆ ಯಾಕೆ ಅದು ರೂಢ ಬಿಡ್ತು. ಈಗ ಆಶಾ ತೋರ್ಸ ಆಗ್ತೈತೆ, ಒಂದು 4 ದಿವಸ ಹಾಕಿ ಬಂದ್ ಮಾಡಿಲ್ಲ. ಅದು ಕಂಟಿನ್ಯೂ ನಮ್ದು ಒಂದು 100 ರೂಪಾಯಿ ಗಳಿಕೆ ಒಳಗೆ ನಾನು 20 ರೂಪಾಯಿ ಖರ್ಚಾಗಲಿ ಅದಕ್ಕೆ.
ಕಂಟಿನ್ಯೂ. ಹಾಂ,
ಈ ರೀತಿ ನಮ್ಮ ತಲೆ ಮನಸ್ಸಾಗ ಬರ್ತದೆ. ಏನೋ ಒಂದು ಚಲೋ ಕೆಲಸನೇ ಇಲ್ಲಪ್ಪ ಇದು ಮಾಡೋಣ ಅಂತ ಬತ್ತು ನನ್ನ ತಲೆಯಾಗ. ಅದರಿಂದ ಇದೆಲ್ಲ ನಮ್ಮ ವಾಕಿಂಗ್ ಟೀಮ್ದವರು ಅವರು ಸಹಕಾರ ಕೊಟ್ಟರು. ಎಲ್ಲರೂ ಇದರಿಂದ ಇದು hobby.
Okay, thank you sir, ಧನ್ಯವಾದಗಳು.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಹೇಳ್ರಿ ಸರ್.
ನಮ್ಮ ಹೆಸರು ಹನುಮಂತ ಯಲ್ಲಪ್ಪ ಭಜಂತ್ರಿ ಸರ್.
ಹಾಂ
ನಮ್ಮದು ಟೇಲರಿಂಗ್ ಶಾಪ್ ಐತೆ ಸರ್.
ಹಾಂ
ಪ್ರಕಾಶ್ ಟೇಲರ್ ಐತೆ LBS market ಮೇಲೆ.
ಹಾಂ. ಟೇಲರಿಂಗ್ ಶಾಪ್ ಯಾವಾಗ ಪ್ರಾರಂಭ ಮಾಡೋದು ರೀ?
ಸರ್ 2000 ಮಾಡೀನಿ ಸರ. ನಾ ಕಲ್ತಿದ್ದು 95 ಸರ್.
ಹ್ಞೂ.
95ರಾಗ ಒಂದು 5 ವರ್ಷ ಕೆಲಸ ಮಾಡಿದೆ ಸರ್.
ಹ್ಞೂ
2000ದಾಗ ಅಂಗಡಿ ಓಪನಿಂಗ್ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ ಸರ್.
ಎಲ್ಲಿ ಅಂಗಡಿ ಓಪನಿಂಗ್ ಮಾಡಿದ್ರಿ ಸರ್?
ಇದು LBS market sir, Shastri market ಮ್ಯಾಲ್ಗಡೆ ಸರ್, ಮ್ಯಾಲ.
ಮೇಲ್ಗಡೆ ಅದ, ಕೆಳಗಡೆ ಅದ? LBS market ಮೇಲ್ಗಡೆ, ಬಿಜಾಪುರ. ಹಾಂ ಹಾಂ, ಇಲ್ಲಿ ಮೇಲ್ಗಡೆ ಅದ.
ಹಾಂ, ಬಿಜಾಪುರ ಸರ್. ಹಾಂ ಸರ್.
ಹಾಂ ಬಜಂತ್ರಿ ಸರ್, ಈಗ ನೀವು ಮೂಲ ಇದು ಒಂದೇ ಇನ್ಕಮ್ ಅದು, ಬೇರೆ ಇನ್ಕಮ್ ಅದು?
ಮೂಲ ಇದು ಒಂದೇ ಸರ್, ಮತ್ತೇನಿಲ್ಲ ಸರ್, ಬೇರೆ ಏನು.
Income, right. ನಿಮಗೆ ಟೇಲರಿಂಗ್ ಅಂಗಡಿ ಅಂದ್ರೆ ನಿಮ್ಗೆ ಇನ್ಕಮ್ ಕೇಳಲ್ಲ, ನನಗೆ ಗೊತ್ತಾಯ್ತು ನಿಮ್ಮ ಇನ್ಕಮ್ ಎಷ್ಟು ಅದ ಅನ್ನೋದು.
ಹಾಂ ಸರ್.
ಹೌದು ಸರ್. ನೀವು 30-40 ಮಂದಿಗೆ ಪ್ರತಿ ವರ್ಷ ಬೇರೆ ಬೇರೆ ಮಂದಿಗೆ ಎಲ್ಲೋ ಕಾಶಿನೋ ತಿರುಪತಿನೋ ಎಲ್ಲೋ ನೀವು ಕರ್ಕೊಂಡು ಹೋಗ್ತೀರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಂ, ಈ ಮೂಲ ಈ ವಿಚಾರ ಎಷ್ಟನೇ ಇಸ್ವಿ ಒಳಗೆ ಬಂತು ನಿಮಗೆ?
ಸರ್, 96ದಾಗ ನಾವು ಒಂದು 4 ಮಂದಿ ಫ್ರೆಂಡು ನಾವು ಕೂಡ ಹೋಗಿದ್ವಿ ಸರ್.
ಹಾಂ
ಅಲ್ಲಿ ಹೋಗೋಣ ಸರ್, ನಮಗೊಂದು ಸ್ವಲ್ಪ ದೇವ್ರು ಸ್ವಲ್ಪ ಇದು ಆಯ್ತು ಸರ್.
ಹಾಂ, ಒಂದು ಸ್ಪಿರಿಚುವಲಿ ಮೈಂಡೆಡ್ ನಿಮಗೆ ಒಂದು ಭಾವನಾ ಬಂತು.
ದೇವ್ರು ಭಾವನಾ ಬತ್ ಸರ್.
ಸರಿ ಸರ್.
ಅವಾಗಿಂದ ಸೇವಾ ಮಾಡ್ಬೇಕತ್ ಇದು ಬಸ್ ಸರ.
ಹಾಂ ಸರ್.
ಮತ್ತು ಪ್ರತಿ ವರ್ಷ ಯಾರು ಬರ್ತಾರೆ ನೋಡಿ ಸರ್, ಅವ್ರಿಗೆ ಇಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ನಾವು ಮನಸ್ಸಿನೇ ಬಸ್ ಸರ, ಒಟ್ಟು ಸೇವಾ ಮಾಡ್ಬೇಕತ್.
ಹಾಂ,
ಸೇವಾ ಮಾಡ್ಕೊಂಡು ಬಂದು ಸರ್, ಇಲ್ಲಿ ತನಕ ಸೇವಾ ಮಾಡ್ಕೊಂಡು ಬಂದನ್ ಸರ್.
Right sir. ಈಗ ನೀವು ಫಸ್ಟ್ ಟೈಮ್ ಯಾವ ಇಯರ್ ಕರ್ಕೊಂಡು ಹೋದ್ರಿ ನೀವು ಟೀಮ್?
ಟೀಮ್ ಸರ್ ಅವಾಗ ಫಸ್ಟ್ 10 ಮಂದಿ ಇದ್ರು ಸರ್ ಅವಾಗ.
ಯಾವ ಯಾವ ವರ್ಷ ರೀ ಅದು?
ಅದು 97. ಹಾಂ, ಅದು ತಿರುಪತಿ ಸರ್.
1997ದೊಳಗೆ ಕರ್ಕೊಂಡು ಎಲ್ಲಿ ಕರ್ಕೊಂಡು ಹೋಗಿದ್ರಿ?
ಹಾಂ, ತಿರುಪತಿ ಸರ್.
ತಿರುಪತಿ ಕರ್ಕೊಂಡು ಹೋಗಿದ್ರಿ. ನೀವು ತಿರುಪತಿ ಒಂದೇ ಸ್ಪಾಟಿಗೆ ಕರ್ಕೊಂಡು ಹೋಗ್ತೀರೋ, ಬೇರೆ ಬೇರೆನೂ ಕರ್ಕೊಂಡು ಹೋಗ್ತೀರಿ?
ತಿರುಪತಿ ಒಂದು ಸರ, ತೆಳಗ ಪದ್ಮಾವತಿ ಗುಡಿ ಐತೆ ಸರ್.
ಹಾಂ
ಪದ್ಮಾವತಿ ಗುಡಿ ಮತ್ತು ಕಾಳಹಸ್ತಿ ಅಲ್ಲಿ ಕರ್ಕೊಂಬಂದು ಕೋಲ್ಹಾಪುರ.
ಹಾಂ. ಕಾಳಹಸ್ತಿ ಅಂದ್ರೆ ಸಿರಿಸಲ್ದು ಹೇಳಕತ್ತೀನಿ, ಅಲ್ಲೇ ಅದ ರೀ ತಿರುಪತಿ ಒಳಗೆ.
ಇಲ್ಲ, ಕಾಳಹಸ್ತಿ ಅಲ್ಲೇ ಸರ್, ಅಲ್ಲೇ ಸರ್, ತಿರುಪತಿ ಒಳಗೆ ಸರ್.
ಹಾಂ ಸರಿ.
ಅಲ್ಲಿಂದ ಕರ್ಕೊಂಬಂದು ಟೇಷನ್ ಕರ್ಕೊಂಬಂದು ಟೇಷನ್ನಿಂದ ಡೈರೆಕ್ಟ್ ಕೊಲ್ಹಾಪುರ ಸರ್.
ಕೋಲ್ಹಾಪುರ.
ಹಾಂ, ಕೊಲ್ಹಾಪುರ ಮಹಾಲಕ್ಷ್ಮಿ ದರ್ಶನ ಮಾಡ್ಕೊಂಡು ಬಿಜಾಪುರ ಬಂದ್ಬಿಡ್ತೀವಿ ಸರ್.
ಪ್ರತಿ ವರ್ಷ ಇದು ನಿಮ್ಮ ರೂಟೇನ್ ಇದು?
ಆ ವರ್ಷನ್ಯಾಗ 2 ಪೀಡೆ ಸರ್ ಇದು, 6 ತಿಂಗಳಿಗೆ ಒಮ್ಮೆ.
6 ತಿಂಗಳಿಗೊಮ್ಮೆ ಕರ್ಕೊಂಡು ಹೋಗ್ತೀರಿ.
ಹಾಂ sir.
Okay sir. ಈಗ ನೀವು ಕರ್ಕೊಂಡು ಹೋಗ್ತೀರಿ, ಓಕೆ, ಇದು ಎಲ್ಲ. ಈಗ ನೋಡಿ ವೀಕ್ಷಕರೇ, ನಿಮಗೆ ಹೇಳಕತ್ತೀನಿ, ಪ್ರತಿ ವರ್ಷ 2 ಸಲ 30-40 ಮಂದಿಗೆ ತಿರುಪತಿಗೆ ಮತ್ತು ತಿರುಪತಿಯಿಂದ ಕೋಲ್ಹಾಪುರಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾ ಕೇಳೋ ಕ್ವಶನ್ ಹೇಳಪ್ಪ ಅಂದರೆ, ಈಗ ನಾವೇ ನಮ್ಮ ಫ್ಯಾಮ್ಲಿ ಮೆಂಬರ್ಸನ್ನು ಪ್ರವಾಸ ಹೋಗ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೇವೆ, ಹೋಗುನೋ ಬ್ಯಾಡೋ, ಎಷ್ಟು ಖರ್ಚಾಗುತ್ತೆ ಎಷ್ಟಿಲ್ಲ.
ಹಾಂ ಸರ್.
ನಾವು ನಮ್ಮ ನಮ್ಮ ಫ್ಯಾಮ್ಲಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾ, ಪ್ರತಿಯೊಬ್ಬರು ಮನ್ಯಾಗ ಹೆಣ್ಮಕ್ಳದ್ದು ಇಚ್ಛೆ ಇರ್ತದೆ, ಅಲ್ಲಿ ಪ್ರವಾಸ ನಡೀ ಇಲ್ಲಿ ಪ್ರವಾಸ, ಅವ್ರು ಅಂದ ಕೂಡಲೇ ಹೋಗಲ್ಲ ನಾವು.
ಹಾಂ ಸರ್. ಹಾಂ ಸರ್.
ಹಾಂ, ನಮ್ಮ ಫ್ಯಾಮ್ಲಿ ಒಳಗೆ ನಾವು ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ನಾವು ವಿಚಾರ ಮಾಡ್ತೇವೆ.
ಹಾಂ ಸರ್.
ಈಗ ನೀವು ಫಟ್ನೆ 6 ತಿಂಗಳಿಗೊಮ್ಮೆ ರೆಡಿ ಆಗ್ತಿರಲ್ಲ, ಅದಕ್ಕೆ ಮೂಲ ಸಾಧನ ಬೇಗ ಹಣ ಬೇಕ್ರಿ ಸರ್.
ಹಾಂ ಸರ್. ಹೌದು ಸರ್.
ಹಾಂ, ಅದಕ್ಕೆ ಗಾಡಿ ಮಾಡಬೇಕು, ಅಲ್ಲಿ ಹೋಗಿ ತಿರುಗಾಡಿಸ್ಬೇಕು, ಅವ್ರ ಅಕೊಮಡೇಷನ್ ನೋಡ್ಬೇಕು, ಅವ್ರ ಊಟ ನೋಡ್ಬೇಕು. ಹಾಂ, ಇವೆಲ್ಲ ನೋಡಿ ಮತ್ತೆ ಕೊಲಾಡ್ಬೇಕಾದ್ರೆ, ಬಟ್ ಇದಕ್ಕೆ ನೀವು ಎಲ್ಲಿ ಹ್ಯಾಂಗೆ ಹೊಂದಿಸ್ಕೋತೀರಿ ಸರ್ ಹಣನ ನೀವು?
ಹಾಂ ಸರ್. ಇಲ್ಲ ಸರ್, ಅಲ್ಲಿ ದುಡಿಮೆ ಒಳಗೆ ಸರ್ ಅದು ಭಗವಂತ ನಮಗೆ ಕೊಡ್ತಾನೆ ಸರ್ ಅಲ್ಲಿ.
ಅಚ್ಚಾ ಅಚ್ಚಾ.
ದುಡಿಮೆ ಏನೈತೆ ಸರ್, ದುಡಿಮೆ ಮಾಡಿದ್ರೆ ಸರ್ ಅದ್ರಾಗ ಭಗವಂತ ಪ್ರತ್ಯೇಕ
ಅದು ಅನುದಾನ ಕೊಡ್ತಾನೆ ರೀ, ಯಾವುದೋ ಒಂದು ಮೂಲೆಯೊಳಗೆ ಕೊಡ್ತಾನೆ.
ಹಾಂ ಸರ್.
ಇದು ಮೊದಲನೇದು ಇದು ಅದ ರೀ, ಅದು ನಾಣ್ಣುಡಿ ಅದ.
ಹಾಂ ಸರ್. ಹಾಂ ಸರ್.
ಓಕೆ ಸರ್, ಈಗ ನಿಮ್ಮ ಮನೆಯೊಳಗೆ ಎಷ್ಟು ಫ್ಯಾಮಿಲಿ ಮೆಂಬರ್ ಇದ್ದೀರಿ?
ನಮ್ಮ ಮನೆಯೊಳಗೆ ನೋಡಿ ಸರ, ನಾವು ಗಂಡ ಹೆಂಡತಿ ಇಬ್ಬರು ಮೂರು ಮಕ್ಕಳು, ನಮ್ಮ ತಾಯಿ, ಮತ್ತು ನಾವು 5 ಮಂದಿ ಅಂತಮ್ಮ ಸರ್.
ಹಾಂ, 5 ಮಂದಿ ಕೂಡೇ ಇದ್ದೀರಿ,
ಕೂಡಿ ಅದೀವಿ ಸರ. ಅವ್ರಿಗೆ ಒಂದೊಂದು ಮನಿನೂ ಕಟ್ಟಿಕೊಟ್ಟನ ಸರ್ ಅವ್ರಿಗೆ.
ಕಟ್ಟಿ ಕೊಟ್ಟಿರಿ.
ಹಾಂ ಸರ್.
ಹಾಂ, ಈಗ ಹೋಲ್ರಿ ಸರ್ ನಿಮ್ಮ.
ಈಗ ಎಲ್ಲ ಹೋಲ್ ಅನ್ಸು ಹಿರಿಯವ ನಾನೇ ರೀ. ಮನ್ಯಾಗ ಆದ್ರೂ ಸರ್ ಹಿಂಗೆ ರೀ ಸರ್.
ಹಾಂ ರೀ,
ಈಗ ಹ್ಯಾಂಗೆ ಸೇವಾ ಮಾಡ್ತೀನಿ ನೋಡಿ ಸರ್, ಮನೆ ಒಳಗೂ ಇದೇ ಥರ ಸೇವೆ ಮಾಡ್ತೀರಿ ಸರ್.
ಹಾಂ ರೀ, ಸರಿ ಸರ್.
ಅದು ನಮ್ಮ ತಾಯಿದೊಂದು ಆಶೀರ್ವಾದ ಸರ್. ನಾವು ಸಣ್ಣಾಗಿದ್ದಾಗ ನಮ್ಮ ತಂದೆ ತಿರ್ಕೊಂಡು ಸರ್.
ಹಾಂ ಸರ್.
ತಂದೆ ತಿರ್ಕೊಂಡ್ರೊಳಗೆ ನಮ್ಮ ಪರಿಸ್ಥಿತಿ ಭಾಳ ಸ್ವಲ್ಪ ಇದು ಕಷ್ಟ ಇತ್ತು ಸರ್ ಅವಾಗ.
ಹಾಂ ರೀ ಸರ್.
ಅವಾಗ ಎಟ್ರಿ ಎಲ್ಲ ಕುರ್ಸಿನ 12 ವರ್ಷನ ಇದ್ದಾರೆ ಸರ್ ಅವಾಗ.
ಹಾಂ ರೀ,
12 ವರ್ಷನ್ಯಾಗ ನಮ್ಮ ತಾಯಿ ನಮಗೆ ಒಂದು ಸ್ವಲ್ಪ 4-5 ವರ್ಷ ಇದು ಮಾಡಿದ್ರಿ.
ಹಾಂ ರೀ,
ಅದ್ರ ಹಿಂದೆ ಬಲ್ಲಿ ನಮ್ಮ ಮಾಮ ಒಬ್ರು ಇದ್ರು ಸರ್.
ಹಾಂ ರೀ,
ಮಾಮಗಳು ಸ್ವಲ್ಪ ಹೆಲ್ಪ್ ಮಾಡಿದ್ರಿ ಅವಾಗ.
ಹಾಂ ರೀ,
ಮತ್ತು ನಮ್ಮ ಕಲೀಲಾಕು ಸರ್ ಅವರೇ ತೊಗೊಂಡೋಗಿ ಬೇರೆ ಅಂಗಡಿಯಾಗು ಕೆಲ್ಸಕ್ಕೆ ನಮ್ಮವ್ರು ಹೇಳಿದ್ರು ಅವ್ರಿಗೆ.
ಹಾಂ ರೀ,
ಹೇಳೋಣ ಬೇರೆ ಅಂಗಡಿಯಾಗ ತೊಗೊಂಡೋಗಿ ಕೆಲ್ಸಕ್ಕೆ ಕಲೀಲಾಕು ಹಚ್ಚಿದ್ರು ಸರ್ ಅವಾಗ.
ಹಾಂ ಸರ್.
ಹಚ್ಚಿದಾಗ ಅವಾಗ ಒಂದು 4-5 ವರ್ಷ ನಮಗೆ ಅಷ್ಟು ಧ್ಯಾನ ಇದ್ದಿತ್ತಿಲ್ಲ ಸರ್ ಅವಾಗ.
ಹಾಂ ಸರ್.
17 ವರ್ಷ ಆಗೋಣ ಸ್ವಲ್ಪ ಮನೆ ಪರಿಸ್ಥಿತಿ ಗಂಭೀರ ಆಗ್ಯಾನ, ಸ್ವಲ್ಪ ತಲೆ ಬತ್ತು ಸರ್ ಅವಾಗ. ಸಿದ್ರ ಅವಾಗ.
ಹಾಂ ಹಾಂ ಸರ್, ಈಗ ನಾನು ನಿಮಗೆ ಕೇಳೋದು ಏನಪ್ಪ ಅಂದ್ರೆ, ಈಗ ನಿಮ್ಮ ಮನ್ಯಾಗ ತಂಗಿಯವ್ರು ಅದಾರ?
ತಂಗಿಲ್ಲ ಸರ್, 5 ಮಂದಿ ನಾವು ಅಂತ ಸರ್.
ಇಲ್ಲ, ನಾ ನಿಮ್ಮ ಮನೆಯವ್ರಿಗೆ ತಂಗಿ ಅಂತೀನಿ.
ಹಾಂ ಸರ್.
ತಂಗಿಯವ್ರು ಅದಾರ. ಈ ಜಗತ್ತಿನೊಳಗೆ ವಿರೋಧ ಬರುವುದೇ ಹೋಮ್ ಮಿನಿಸ್ಟ್ರಿಯಿಂದ, ಹೌದ್ರಾ?
ಹಾಂ ಸರ್.
ನಿಮ್ಮ ಮನೆಯವರು ಇದಕ್ಕೆ ಏನಾದರೂ ವ್ಯಕ್ತಿ ವಿರೋಧ ಮಾಡಿರ್ಬೇಕಲ್ಲ ಅವರು.
ಏ ಇಲ್ಲ ಸರ್, ಅದ್ರ ಬಗ್ಗೆ ಏನೂ ಕೇಳಂಗಿಲ್ಲ ಸರ್ ಅವ್ರು ನಮ್ಮ.
ಆ ಪ್ರವಾಸಕ್ಕೆ ಹೋದಾಗ ಅವ್ರಿಗೆ ಕರ್ಕೊಂಡು ಹೋಗಿರ್ತೀರಿ,
ಏ ಅವರು ಹೋಗ್ತಾರೆ ಸರ್, ಅವರು ಹೆಣ್ಮಕ್ಳು ಅವ್ರು ಅವ್ರ ಟೀಮ್ ಮಾಡ್ಕೊಂಡು ಅವ್ರು ಹೋಗ್ತಾರೆ ಸರ್.
ಅವರು ಎಲ್ಲ ಲುಕೌಟ್ ಅವರೇ ಮಾಡ್ತಾರೆ.
ಹಾಂ, ಅವರು ಹೋಗ್ತಾರೆ ಸರ್.
ಅಂದ್ರೆ ನೀವೇ ನೋಡ್ತೀರಿ ಅದನ್ನು
ಹಾಂ, ಅದು ನೋಡ್ರಿ ಸರ್, ಅವರು ಹೆಣ್ಮಕ್ಳು ಕರ್ಕೊಂಡು ಹೋಗ್ತಾರೆ ಸರ್ ಅವರು.
ಅವರು.
ಹಾಂ, 10 ಮಂದಿ 15 ಮಂದಿ ಅವರು ನಾವು ಹೋಗಿ ಬರೋಣ ಸರ್.
ಓಹೋ, ಹಾಂ,
ಅವರು ಹೆಣ್ಮಕ್ಳು ಒಟ್ಟು ವರ್ಷದಾಗ ಅವರು ಒಂದು ಸರ್ತಿ ಹೋಗಿ ಬರ್ತಾರೆ ಸರ್ ಅವರು.
ಅಚ್ಚಾ ಅಚ್ಚಾ ಅಚ್ಚಾ. ಅಂದ್ರೆ ನಿಮ್ಮ ಫ್ಯಾಮಿಲಿಗೆ ದೇವರು ನೀವು ಒತ್ತಿ ಕಳಿಸೋ ಮುಂದೆ ಇದನ್ನು ಹಾಕಿ ಕಳಿಸ್ಯಾನ ಒಟ್ಟು.
ಹಾಂ ಸರ್.
ನೀವು ಜನರಿಗೆ ಪ್ರವಾಸ ಮಾಡಿಸಿರಿ, ಭಕ್ತಿ ಸ್ಥಾನ ತಿರುಗಾಡಿಸಿರೋದು ಒಟ್ಟು.
ಹಾಂ ಸರ್.
ಅದು ಬಂದು ನನಗೆ ಹಿಂಗೆ ಅನಿಸ್ತದೆ ರೀ ಅದು.
ಹಾಂ ಸರ್.
ಹಾಂ, ಓಕೆ ಸರ್. ಮಕ್ಳು ಎಷ್ಟು ಅಂದ್ರಿ ಸರ್?
ಮೂರು ಒಂದು ಗಂಡ, 2 ಗಂಡ, ಒಂದು ಹೆಣ್ಣು ಸರ್.
ಅವ್ರಿಗೆ ಏನು ಎಜುಕೇಷನ್ ಕೊಡ್ಸಿರಿ?
ಅದು ಹುಡುಗಿ ದೊಡ್ಡ ಹುಡುಗಿ ಸರ್, ಅದು MA ಕಲಿಯತ್ತಾಳ್ರಿ.
ಹಾಂ,
ಒಬ್ಬ ಹುಡುಗ ಇಂಜಿನಿಯರ್ ಕಲಿಯತ್ತಾನ, ಒಬ್ಬ BA ಕಲಿಯತ್ತಾನ ಸರ್.
very good. ಹಾಂ ಹಾಂ ಹಾಂ, ಅದನ್ನು ಎಜುಕೇಷನ್ ಚೆನ್ನಾಗಿ ಕೊಡ್ಸೋಕತ್ತೀರಿ ಸರ್.
ಎಜುಕೇಷನ್ ಚೆನ್ನಾಗದಾರ ಸರ್. ಅವು ಹುಡುಗರು ಹೆಂಗೆ ಅದಾರ ಸರ್, ನಮ್ಮ ಹ್ಯಾಂಗೆ ಅದೀವಿ ನೋಡಿ ಸರ್, ಹಾಗೆ ಅದಾರ ಸರ್ ಅವರು.
ಹ್ಞೂ ಹ್ಞೂ
ಅವರು ಈಗ ದೊಡ್ಡ ಮಗ ಮೊನ್ನೆ ಇಂಜಿನಿಯರ್ ಪಾಸ್, ಇದು ಸೆಕೆಂಡ್ ಇಯರ್ ಪಾಸ್ ಆದ್ರ ಸರ್. ಅವ ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು ಸರ್ ಅವಂಗ.
ಹಾಂ ಹಾಂ ರೀ.
ಆ ಗಾಡಿ ಕೊಡಂದ್ರಿ ಪಪ್ಪ, ಗಾಡಿ ಸುಲ್ ಕೊಡಂದ.
ಹಾಂ
ಗಾಡಿ ಇಲ್ಪ ಬ್ಯಾಡ ಗಾಡಿ, ದೊಡ್ಡ ಗಾಡಿ, ನಂದು ಸ್ಪ್ಲೆಂಡರ್ ಗಾಡಿ ಐತೆ ಸರ್.
ಹಾಂ ಹಾಂ.
ಅದೇ ಹಳೆ ಗಾಡಿನೇ ರಿಪೇರಿ ಮಾಡಿ ಕೊಡೋಣ, ಅದೇ ಗಾಡಿ ಮೇಲೆ ಹೊಂಟಾನ ಸರ್ ಅವನು.
ಅಚ್ಚಾ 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 ಅಚ್ಚಾ.
ಹುಡುಗರು ನಮ್ಮ ಹೆಂಗೆ ನಾವು ಹೆಂಗೆ ಎದುರಿಸ್ ನೋಡಿ ಹಂಗೆ ಅದಾರ ಸರ್ ಅವು ಹುಡುಗರು.
Very good, very good. ಹಾಂ, ಅಂದರೆ ನಿಮ್ಮ ಎಲ್ಲ ಇದು ಹೊರಗಿಂದ ನೋಡಿಕೊಂಡು ಫ್ಯಾಮ್ಲಿನೂ ಎಷ್ಟು ಚಂದ ಇಟ್ಟಿರಿ ನೀವು ಅದನ್ನು.
ಹಾಂ ಸರ್.
ಇದ್ರ ಮೇಲಿಂದ ಯಾವುದೇ ವ್ಯತ್ಯಯ ಇರಲಾರ್ದಂಗೆ ಮಕ್ಕಳಿಗೆ ಶಿಕ್ಷಣನೂ ಚೆನ್ನಾಗಿ ಕೊಡ್ತೀರಿ.
ಹಾಂ ಸರ್. ಹಾಂ ಸರ್.
ಓಕೆ ಸರ್, ಪ್ರತಿ ವರ್ಷ ಒಂದೇ ಟೀಮಿಗೆ ಇದ್ದರು, ಬೇರೆ ಬೇರೆ ಟೀಮಿಗೆ ಹೋಗ್ತೀರಿ?
ಬೇರೆ ಬೇರೆ ಬರ್ತದೆ ಸರ್.
ಬೇರೆ ಬೇರೆ. ಹ್ಯಾಂಗೆ ಅವ್ರಿಗೆ ಹ್ಯಾಂಗೆ ಕರೆಸ್ತೀರಿ ನೀವು ನಮ್ಮ ಹತ್ರ ಬರ್ರಿ ಅಂತ? ಈಗ ಇವರು ಟೀಮ್ನವರು ತಿರುಪತಿಗೆ ಹೋಗಿ ಬಂದಿರಿ, ಎಲ್ಲ ಟೀಮ್. ಎಷ್ಟು ಮಂದಿ ಹೋಗಿದ್ರಿ ಸರ್?
ಹಾಂ ಸರ್. 30 ಜನ ಸರ್.
30 ಜನ ಹೋಗಿದ್ರಿ ಸರ್.
ಹಾಂ ಸರ್.
30 ಜನ ಇವ್ರಿಗೆ ಕೂಡ್ಸೋದು ಹೆಂಗೆ ನೀವು? 30 ಜನರಿಗೆ ನೀವು ನೀವು ಬರ್ರಿ ಅಂತ ಹೇಳಿ ಹೆಂಗೆ ಹೇಳಿದ್ರಿ ಅವ್ರಿಗೆ?
ಅದು ಕುಡ್ಸಂಗಿಲ್ಲ ಸರ್.
ಹೆಂಗೆ?
ಈಗ ಒಬ್ರಿಗೆ ಸರ್ ಈಗ ಒಬ್ರಿಗೆ ಸರ್ ಹೇಳಿದಾರ ನಾ, ಆ ಸರ್ದಿಂದ ಒಂದು ನಾಲ್ಕೈದು ಮಂದಿ ಹೇಳೋಣ ಸರ್, ಆಟೋಮೆಟಿಕ್ ಆ ಥರ ಕುಟ್ಕೊಂಡ್ಬಿಡ್ತದೆ ಸರ್ ಅದು.
ಹಾಂ, ಕೂಡ್ಕೊಂಡು ಬಿಡ್ತಾರೆ, ಕೂಡ್ಕೊಂಡು ಬಿಡ್ತಾರೆ.
ಹಾಂ ಸರ್.
ಸರಿ ಸರ್ ಸರ್ ಸರ್. ಹಾಂ, ಈಗ ನೀವು ಇದೇನಾಯ್ತು, ಈಗ ನಿಮ್ಮ ಏಜ್ ಎಷ್ಟು ರೀ ಸರ್?
ನಮ್ಮದು 45 ಸರ್ ಇವತ್ತು ಈಗ. ಹಾಂ ಸರ್.
45. ಅಂದ್ರೆ ಎಷ್ಟನೇ ಏಜ್ದಿಂದ ಸ್ಟಾರ್ಟ್ ಮಾಡ್ದಂಗೆ ಐತ್ರಿ ಸರ್ ನೀವು?
ಇದು 96 97 ಸರ್.
97ರಿಂದ ಅಂದ್ರೆ ಹಾಂ, 23 3 26 ವರ್ಷದಿಂದ ಇದನ್ನು ಚಾಲೂ ಮಾಡಿರಿ ಸರ್ ನೀವು.
ಹಾಂ ಸರ್.
ಪ್ರತಿ ವರ್ಷ 2 ಸಲ ಹೋಗ್ತೀನಿ.
ಹಾಂ ಸರ್.
ಹಾಂ, ನೋಡಿ ವೀಕ್ಷಕರೇ, ನಾ ಯಾಕೆ ಇದನ್ನು ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ, ನನ್ನ ಲಾಗ್ನೊಳಗೆ ಪ್ರತಿಯೊಂದು ಲಾಗ್ನೊಳಗೆ ಹೆಚ್ಚಾನು ಹೆಚ್ಚು 90% ಸಾಧಕರ ಬಗ್ಗೆ ಮಾಡಿದ್ದೇನೆ ನಾನು. ಕೆಲವೊಂದು 1500 1000 ವರ್ಷಗಳ ಹಿಂದಿನ ಗುಡಿಗಳನ್ನು ಹುಡುಕಿ ಮಾಡ್ತೇನೆ ನಾನು. ಹಾಂ, ಬಿಟ್ಟರೆ ಸಾಧಕರನ್ನು ಮಾಡ್ತೀನಿ, ಕೃಷಿ ಒಳಗಾಲಿ ಅಥವಾ ಹೊರಗಾಲಿ ಇಲ್ಲೇ ಸಾಧಕರನ್ನು ಮಾಡ್ತೀನಿ ನಾನು. ಹಾಂ, ನಾ ಇವ್ರದ್ದು ಕೇಳಿದೆ ನಾನು ಹೀಗೆ, ನಮ್ಮ ಕೊಪ್ಪ ಸರು, ನಾವು ಅಭಿಷೇಕ್ ಮಾಡಕ್ಕಂತ ಹೋಗಿದ್ವಿ, ಅದನ್ನು ಯೂಟ್ಯೂಬ್ ಮಾಡಿದ್ದೀನಿ. ಅಲ್ಲಿ ಇವ್ರ ಹೆಸರು ಬಂತು, ಹಿಂಗೋ ಬ್ರದರ್ ರೀ ಮಾಡಬೇಕಂತ ಅಕ್ಕನೂ ಹೇಳಿದ್ರು, ಸರು ಹೇಳಿದ್ರು. ಹಾಂ, ಅದಕ್ಕೆ ನಾ ಇಲ್ಲಿ ಬಂದೀನಿ. ಇದಕ್ಕೆ ಕೊಪ್ಪ ಸರ್ಗೆ ನಾ ಅವರಿಗೆ ಕೋಟಿ ಧನ್ಯವಾದಗಳು ಹೇಳಬೇಕು, ಇವ್ರನ್ನು ಪರಿಚಯ ಮಾಡಿಸಿಕೊಟ್ಟಿದ್ದು ನನಗೆ. ಇಲ್ಲಾಂದ್ರೆ ಅವ್ರು ಹೇಳ್ತಿಲ್ಲ ಅಂದ್ರೆ ನಾ ಬರ್ತಿದ್ದಿಲ್ಲ. ಹಾಂ, ಅದಕ್ಕೆ ಈಗ ನೀವು ಇಷ್ಟು ಎಲ್ಲ ಮಾಡಿ ಇನ್ನು ಮುಂದಿನ ಪ್ಲ್ಯಾನ್ ಏನು ಅನ್ನಿಸ್ತದೆ ನಿಮ್ಮ ತಲೆಯೊಳಗೆ? ಇದನ್ನೇ ಮಾಡ್ಕೋತ ಹೋಗ್ಬೇಕಂತ ಅನ್ನಿಸ್ತ?
ಎಸ್ ಸರ್, ಇದೇ ಸೇವಾ, ಒಟ್ಟು ಜನರ ಸೇವಾ ಸರ್ ಅದು.
ಜನರ ಸೇವಾ ಮಾಡೋದು.
ಮತ್ತು ಒಂದೇ ಸರ್, ಮತ್ತೇನು.
ಬಟ್ ನೀವು 26 ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ ಪಬ್ಲಿಕ್, ನಿಮ್ಮನ್ನು ಯಾರೂ ಗುರುತಿಸಿಲ್ವ ಇನ್ನೂ ತನಕ?
ಹಾಂ ಸರ್. ಏ ಗುರ್ತಿದ್ದಾರೆ ಸರ, ಅಂದ್ರೆ ನಾ ಹೇಳ್ಕೊಂಡಿಲ್ಲ ಸರ್ ಅಟ್ಟು.
ಹಾಂ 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 ಹಾಂ.
ಅಂದ್ರೆ ನಮ್ದು ಹ್ಯಾಂಗೆ ಸರ?
ಅಲ್ಲ, ನೀವು ಹೇಳ್ಕೊಳ್ಳಿಲ್ಲ, ನಿಮ್ಮ ದೊಡ್ಡ ಗುಣ.
ಹಾಂ ಸರ್.
ಈಗ ನೋಡ್ರಿ ಸರ್, 23 ವರ್ಷದಾಗ ಪ್ರತಿ ವರ್ಷ 30-30 ಮಂದಿ ಟೀಮ, 60 ಟೀಮ್ ಆಯ್ತು, 50 ಹಿಡ್ರಿ ನೀವು ಪ್ರತಿ ವರ್ಷ.
ಹಾಂ ಸರ್.
ಹೌದು ಸರ. 23 24 ವರ್ಷನಾಗ ಎಷ್ಟು ಆಯ್ತು ರೀ ಸರ?
ಮಾಡಿದ್ದು ಅವಾಗಿನ ಅವಾಗ ನಾವು ಇದನ್ನ ಮಾಡಿಬಿಡ್ತೀವಿ ಸರ್.
ಹ್ಞೂ
ಈಗ ಕೆಲವೊಂದು ಕಿರಾಣಿ ಅಂಗಡಿಯಾಗ ಅದು ಸರ್ ಹೊಂಟಿರ್ತೀನಿ ಸರ್, ಅಲ್ಲಿ ಅವರೇ ಮಾತಾಡಕ್ತಿರ್ತಾರೆ ಸರ್, ಹಿಂಗೆ ಪ್ರಕಾಶ್ Tailor ಅವ್ರು ಕರ್ಕೊಂಡು ಹೋಗ್ಕರತ್ತ ಅಂದ್ರು ನಾನೇ ಅಂತ ಹೇಳ್ಕೊಳ್ಳೇನು ಸರ್ ಅಲ್ಲಿ ಹೋಗಿ.
ಹ್ಞೂ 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 ಹ್ಞೂ. ನೋಡಿ ವೀಕ್ಷಕರೇ, ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, 26 ವರ್ಷ ತಮ್ಮ ಸ್ವಂತ ಖರ್ಚಿನಿಂದ ತಿರುಪತಿ ದೇವಸ್ಥಾನ, ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಸ್ಥಾನ ದರ್ಶನ ಮಾಡ್ಸ್ಯಾರ. ವಿರಳ ನಾನಂತೂ ಹಿಂಗೆ ಕೇಳಿಲ್ಲ. 26 ವರ್ಷ, 23ರಿಂದ 25 ವರ್ಷ, ಒಂದು ಈಗ 23 ವರ್ಷನಾಗ 1200 ಜನರಿಗೆ ಇವರು, 1200 ಜನರಿಗೆ ಇವರು ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಯಾರ, ಇದು ಮಾಡ್ಯಾರ ಅಂದ್ರೆ ಇದನ್ನು ಇಂಥ ಜನರನ್ನ ನಾನು ನೋಡಿಲ್ಲ. ನಾ ಇಷ್ಟು ವ್ಲಾಗ್ ಮಾಡ್ತೀನಿ, ಇದು ಮಾಡ್ತೀನಿ, ನಾನು ನೋಡಿಲ್ಲ. ಇವರು ಎಲ್ಲಿ ಪೇಪರ್ಗೂ ಬಂದಿಲ್ಲ, ಎಲ್ಲಿ ಬಂದಿಲ್ಲ ಇವರು. ಮೌತ್ ಟು ಮೌತ್ ಅದು ಸರ್ ಕೊಪ್ಪ ಸರ್ ಹೇಳಿದ್ರು ಅಂತ ನನಗೆ ಗೊತ್ತಾಯಿತು, ನಾ ಬಂದು ಮಾಡೀನಿ. ಈ ಒಂದು ಗುಣ ಯಾರ ಬಳಿ ಇರುತ್ತೆ ಹೇಳ್ರಿ? ನಾವು ಯಾರೋ ಹೊಂಟ್ರೆ, ಯಾರೋ ಫ್ರೆಂಡ್ಸ್ ಹೊಂಟ್ರೆ, ನಡ್ರಿ ಒಂದು ಸ್ವಲ್ಪ ಚಹಾ ಕುಡಿಸ್ ನಡ್ರಿ ಅಂದ್ರೆ ವಿಚಾರ ಮಾಡ್ತೇವೆ ನಾವು, ಯಾಕೆ ಕುಡಿಸ್ಬೇಕು ಚಹಾ ಅಂಥೇಳಿ. ಸಹಜ ಎಲ್ಲರೂ ಹಂಗಿರಲ್ಲ, ಬಟ್ ಕೆಲವೊಬ್ಬರಲ್ಲಿ ಭಾವನೆ ಬರ್ತದೆ, ನಾ ಯಾಕೆ ಖರ್ಚು ಮಾಡಬೇಕು, ಊಟದ ಖರ್ಚು ನಾ ಯಾಕೆ ಕೊಡ್ಬೇಕು, ಇವೆಲ್ಲ ಭಾವನೆ ಬರ್ತದೆ. ಬಟ್ ಈ 30 ಮಂದಿಗೆ ಪ್ರವಾಸಕ್ಕೆ ಹೋಗಿ ತಂದು ಬಿಡ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ ವಿಚಾರ ಮಾಡಿರಿ ನೀವು. ಅದನ್ನು 23 ವರ್ಷದಿಂದ ಇವ್ರು ಬೇರೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರು ಸಾಧಕರು ಅಂತ ತಿಳ್ಕೊಂಡು ನಾ ಇದನ್ನು ಮಾಡ್ತಾಯಿದ್ದೀನಿ. ದಯಮಾಡಿ ಇವ್ರದ್ದು ಏನಿದೆ, ಏನು ಇಂಥ ಸಾಧಕರು ಯಾರೇ ನಿಮ್ಮ ಹತ್ರ ಇದ್ದರು ಅಂದ್ರೆ, ನಾವು ಯಾರ ಕಡೆಯಿಂದ ಒಂದು ಪೈಸಾ ತೊಗೊಳ್ಳೋದಿಲ್ಲ. ಈಗ 240 ವೀಡಿಯೋ ಮಾಡೀನಿ ಅಂದರೂ ನಾ ಯಾರ ಕಡೆಯಿಂದ ಒಂದು ಪೈಸಾ ತೊಗೊಳ್ಳೋದಿಲ್ಲ. ಅವರಿಂದ ಊಟನೂ ಮಾಡೋಲ್ಲ, ತಿಂಡಿನೂ ಮಾಡಲ್ಲ, ನಂದೇ ಎಲ್ಲ ಮಾಡ್ಕೊಂಡು ಹೋಗ್ತೇನೆ ನಾನು. ಅದನ್ನು ನಾ ಭಾರ ಆಗಬಾರ್ದು ಅವ್ರಿಗೆ ಯಾವುದೇ ರೀತಿಯಿಂದ. ಅದಕ್ಕೆ ದಯಮಾಡಿ ನಿಮ್ಮಲ್ಲಿ ಯಾರೇ ಸಾಧಕರಿದ್ದರೆ ಹೇಳ್ರಿ, ನಾ ಸ್ವಂತ ಖರ್ಚನ್ನ ಬಂದು ಅದು ಎಲ್ಲೇ ಇರಲಿ, ನಾ ಅಲ್ಲಿಗೆ ಬಂದು ಅವ್ರದ್ದು ವಿಡಿಯೋ ಮಾಡಿ ಅವ್ರದ್ದು ಅಪ್ಲೋಡ್ ಮಾಡ್ತೀನಿ. ಸಮಾಜ ನೋಡಬೇಕು. ಯಾಕಂದ್ರೆ ಇವ್ರದ್ದು ಏನು ಇನ್ಸ್ಪಿರೇಷನ್ ಆಗ್ತದೆ ಜೀವನದೊಳಗೆ ಅಂದ್ರೆ, ಅವರು 1200 ಜನರಿಗೆ ಈಗ 24 ವರ್ಷನೊಳಗೆ ಅವರು ಪ್ರವಾಸ ಮಾಡ್ಸ್ಯಾರ. ಈಗ ತಿರುಪತಿದು ಕೊಲ್ಹಾಪುರ ಮಾಡಿ ಸ್ವಂತ ಖರ್ಚಿನೊಳಗಪ್ಪ ಅಂದ್ರೆ ಆ ಗುಣ ಬರಬೇಕಾದ್ರೆ ಅದು ದೈವದತ್ತವಾಗಿ ಬರಬೇಕು. ನಾನೇ ನಾಳೆಗೆ ನಾ ಒಯ್ತೀನಿ ಅಂದ್ರೆ ಆಗಲ್ಲ ಅದು. ನಾವು ವಿಚಾರ ಮಾಡ್ತೇನೆ, ಸಂಜೆಗೆ ನಿದ್ದೆ ಎತ್ತಲ್ಲ ನಮಗೆ. 30 ಮಂದಿ ಕರ್ಕೊಂಡು ಹೋಗಿ ತಂದು ಹೊಳ್ಳಿ ಬಿಡ್ಬೇಕಂದ್ರೆ ನಿದ್ದೆ ಎತ್ತಲ್ಲ. ಅದನ್ನು ಅವ್ರು ಮಾಡ್ತಾ ಇದ್ದಾರೆ, ಅದು ದೈವದತ್ತವಾಗಿ ಬಂದೆ ಅಂತ ತಿಳ್ಕೊತೀನಿ. ಈಗ ನಾನೊಂದು ಮಾಡಿದ್ದೀನಿ ನನ್ನ ಯೂಟ್ಯೂಬ್ನೊಳಗೆ ಕಟ್ಟಿ ಮನಿ ಸರ್ ಅಂತೇಳಿ, ಅದನ್ನು ಹೇಳೀನಿ ಈಗಾಗಲೇ, ಅದನ್ನು ನೋಡಿರಿ. ಅವರು 5ನೇ ಎತ್ತಿನಿಂದ 7ನೇ ಎತ್ತಿನ ವಿದ್ಯಾರ್ಥಿಗಳನ್ನ ಥ್ರೂ ಪ್ಲೇನ್ ಪ್ರವಾಸ ಮಾಡಿಸ್ತಾರೆ ಆಲ್ ಇಂಡಿಯಾ, ಅಲ್ಲಿ ಇಲ್ಲಿ ಪ್ರತಿ ವರ್ಷ ಒಂದು ಇದು ಮೊದಲಿಂದ ಮಾಡಿಸ್ತಾರೆ. ಅಂಥ ಗುಣ ಇದ್ದವರು ಇವರೊಬ್ಬರು ಈಗ. ಅದಕ್ಕೆ ದಯಮಾಡಿ ಇಂಥವ್ರಿದ್ರೆ ತಿಳಿಸ್ರಿ, ನಾವು ಬಂದು ಮಾಡ್ತೇವೆ. ಇದನ್ನು ಸರ್ದು ಎಲ್ಲ ಕಡೆ ಶೇರ್ ಮಾಡಿರಿ. ಯಾಕಂದ್ರೆ ಇಂಥವ್ರು ನೋಡಬೇಕು, ಇನ್ಸ್ಪಿರೇಷನ್. ಯಾರೋ ಜೀವನದೊಳಗೆ ನಮಗೇನೂ ಆಗೋದಿಲ್ಲ, ನಮ್ಮ ಕೈಲಿ ಏನೂ ಆಗೋದಿಲ್ಲ, ಮುಗಿದು ಹೋಯ್ತು, ನಾವು ಎಲ್ಲ ಇದು ಒಂದು ಲಾಸ್ ಆದ ಅಂತ ತಿಳ್ಕೊಂಡು ಡಿಪ್ರೆಷನ್ದೊಳಗೆ ಬರ್ತಾರೆ.
ಇವರು ಇವತ್ತು 1997ರಿಂದ ಇಲ್ಲಿವರೆಗೆ ಯಾವ ಡಿಪ್ರೆಷನ್ನು ಇಲ್ಲ, ಆರಾಮಿದ್ದಾರೆ ನಕ್ಕೋತ. ಹಾಂ, ನೋಡ್ರಿ ಹ್ಯಾಂಗಿದೆ ಗುಣ ಅವರು. 1% ನಾವು ಏನಾದರೂ ಜೀವನದಾಗ ಹೊರಗಿನವ್ರಿಗೆ ಬಿಡ್ರಿ, ನಿಮ್ಮ ಫ್ಯಾಮ್ಲಿಗೆ ನೀವು ಪ್ರವಾಸ ಕರ್ಕೊಂಡು ಹೋದ್ರೆ ಎಷ್ಟೋ ಉನ್ನತಿ ಆಗುತ್ತೆ. ನಿಮ್ಮ ಫ್ಯಾಮ್ಲಿ ಒಳಗೆ ನಗು ಹುಟ್ಟುತ್ತೆ. ಹಾಂ, ನಗುವಿನ ಬುಗ್ಗೆ ಅಂತಾರಲ್ಲ, ಅದು ಹುಟ್ಟುತ್ತೆ. ಪ್ರತಿ ವರ್ಷ ಒಂದು ಪ್ರವಾಸ ಮಾಡಿಸ್ರಿ ನಿಮ್ಮ ಫ್ಯಾಮ್ಲಿ ಒಳಗೆ. ಹೊರಗೆ ಎಲ್ಲರಿಗೆ ತೊಗೊಳೋದು ಬೇಡ, ನಿಮ್ಮ ನಿಮ್ಮ ಫ್ಯಾಮ್ಲಿಗೆ ಮಾಡಿಸ್ರಿ ಸಾಕು. ಹಾಂ, ಅದನ್ನು ಇನ್ಸ್ಪಿರೇಷನ್ ಆಗ್ತಾರೆ ಇವರು. ಇದನ್ನು ನೋಡ್ರಿ, ಎಲ್ಲ ಕಡೆ ಶೇರ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ತಿಳ್ಕೊಂಡು ನಾ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಹಾಂ, ವೀಕ್ಷಕರಿಗೆ ಹೇಳುತ್ತಾ ಇದನ್ನು ವ್ಲಾಗ್ ಮುಗಿಸ್ತಾ ಇದ್ದೀನಿ ನಾನು. ಹಾಂ, ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು ಸರ್ ತಾವು ಇಷ್ಟೊತ್ತನ ಮಾತಾಡಿದ್ರು.
खत्म, bye bye, tata, good bye, गया.